ನಮಸ್ಕಾರ, G4 ವಾರ್ತೆಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಜೈನಕಾಶಿ ಶ್ರವಣಬೆಳಗೊಳದಲ್ಲಿ 39 ತ್ಯಾಗಿಗಳು ಚಾತುರ್ಮಾಸ್ಯ ವ್ರತ ಆಚರಣೆ. ಕ್ಷೇತ್ರದಲ್ಲಿನ ಕಾರ್ಯಕ್ರಮದಲ್ಲಿ ಭಾಗಿಯಾದ ಪ್ರವಾಸೋದ್ಯಮ ಸಚಿವ ಎಚ್ಕೆ ಪಾಟೀಲ್. ಸಾವಿರಾರು ವರ್ಷ ಇತಿಹಾಸ, ಐತಿಹಾಸಿಕ ಮನ್ನಣೆ ಹೊಂದಿರುವ ವಿಶ್ವವಿಖ್ಯಾತ ಶ್ರವಣಬೆಳಗೊಳವನ್ನ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲು ಸರ್ಕಾರಿ ಕ್ರಮವೆಂದರು. ತಾಲೂಕಿನ ಹಿರಿಸಾವೆ ಚಿಕ್ಕೋನಹಳ್ಳಿ ಬಳಿಯ ಸದ್ಗುರು ಸಾಯಿ ಸಿದ್ಧಾಶ್ರಮದಲ್ಲಿ ಗುರುಪೂರ್ಣಿಮೆ ಕಾರ್ಯಕ್ರಮ. ಬೆಳಗ್ಗೆಯಿಂದಲೇ ಪೂಜಾ ಕೈಂಕರ್ಯಗಳು. ಸಾಯಿಬಾಬಾರ ಪಾದ ಸ್ಪರ್ಶಿಸಿ ಸಾವಿರಾರು ಭಕ್ತರು ಪ್ರಾರ್ಥನೆ, ದರ್ಶನ. ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ಭೇಟಿ, ಬಾಬಾರ ದರ್ಶನ. ಆಗಮಿಸಿದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ. ಹಾಗೂ ಬಾಗೂರು ಮತ್ತು ನುಗ್ಗೇಹಳ್ಳಿ ಹೋಬಳಿ ರೈತರ ದಶಕಗಳ ಕನಸಾಗಿದ್ದ ಕಲ್ಲೆಸೋಮನಹಳ್ಳಿ ಏತ ನೀರಾವರಿ ಯೋಜನೆಗೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಚಾಲನೆ. ಬಾಗೂರು ನವಿಲೆ ಸುರಂಗದ ನಿರ್ಗಮನ ದ್ವಾರದ ಹೇಮಾವತಿ ಮುಖ್ಯ ನಾಲೆಯ ಜಾಕ್ವೆಲ್ನಲ್ಲಿ ಯೋಜನೆಗೆ ಚಾಲನೆ. 35 ಕೋಟಿ ವೆಚ್ಚದಲ್ಲಿ ಯೋಜನೆ ಪೂರ್ಣವೆಂದ ಅವರು. ವಾರ್ತೆಗಳ ವಿವರ. ಸಾವಿರಾರು ವರ್ಷ ಇತಿಹಾಸ ಹೊಂದಿರುವ, ಪ್ರಾಚೀನ ಐತಿಹಾಸಿಕ ಮನ್ನಣೆ ಹೊಂದಿರುವ ವಿಶ್ವವಿಖ್ಯಾತ ಶ್ರವಣಬೆಳಗೊಳವನ್ನ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲು ಸರ್ಕಾರ ಈಗಾಗಲೇ ಅಗತ್ಯ ಕ್ರಮಗಳನ್ನು ವಹಿಸಿದೆ ಎಂದು ಪ್ರವಾಸೋದ್ಯಮ ಮತ್ತು ಕಾನೂನು ಹಾಗೂ ಸಂಸದೀಯ ಸಚಿವ ಎಚ್ಕೆ ಪಾಟೀಲ್ ಹೇಳಿದರು. ತಾಲೂಕಿನ ಶ್ರವಣಬೆಳಗೊಳದ ಶ್ರೀ ದಿಗಂಬರ ಮಠದಲ್ಲಿ ಆಯೋಜಿಸಿದ್ದ ಸಿದ್ಧವರ್ಷ ಯೋಗ ಚಾತುರ್ಮಾಸ ಮಂಗಳ ಕಲಶ ಸ್ಥಾಪನಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಸಚಿವರು, ದಿಗಂಬರ ಜೈನಾಚಾರ್ಯರು, ತ್ಯಾಗಿಗಳು ಸರ್ವಜನರ ಸಮಾಜದ ಕಲ್ಯಾಣವಾಗಲೆಂದು ಎಲ್ಲವನ್ನ ತ್ಯಜಿಸಿದ ಮಹಾತ್ಮರಾಗಿರುತ್ತಾರೆ. ತ್ಯಾಗ, ಸಂಯಮ, ಶಾಂತಿ, ವೈರಾಗ್ಯದ ಸಂದೇಶ ಸಾರುವ ಬಾಹುಬಲಿ ನೆಲೆಸಿರುವ ಈ ಪವಿತ್ರ ಕ್ಷೇತ್ರವು ವಿಶ್ವಕ್ಕೆ ಮಾದರಿಯಾಗಿದೆ. ಜೈನ ಮಠದ ಬಸದಿಯ ಒಳಾಂಗಣದ ಸುತ್ತ ಗೋಡೆಯ ಮೇಲಿರುವ 1000 ವರ್ಷದ ಹಿಂದೆ ಬಿಡಿಸಿರುವ ವರ್ಣಚಿತ್ರಗಳು ಸುಂದರವಾಗಿದ್ದು, ಅವುಗಳ ಕಲಾ ರಚನೆಯನ್ನ ಸಂರಕ್ಷಣೆ ಮಾಡಲು ಇಲಾಖೆಗೆ ಸೂಚಿಸಿದ್ದೇನೆ ಎಂದರು. ಹಾಗೆಯೇ ಅದಕ್ಕೆ ಎಷ್ಟೇ ಖರ್ಚಾದರೂ ಸಹ ಇಲಾಖೆಯು ಹಣಕಾಸಿನ ನೆರವನ್ನು ಒದಗಿಸುವುದಾಗಿ ಹೇಳಿದರು. ಕ್ಷೇತ್ರದ ಶ್ರೀಗಳು ಶಾಸಕ ಸಿಎನ್ ಬಾಲಕೃಷ್ಣರವರು 2030ರ ಭಗವಾನ್ ಶ್ರೀ ಬಾಹುಬಲಿ ಮಹಾಮಸ್ತಕಾಭಿಷೇಕಕ್ಕೆ ಕಾರ್ಯಕ್ರಮ ರೂಪಿಸುತ್ತಿದ್ದು, ಯಾವುದೇ ಸರ್ಕಾರ ಇದ್ದರೂ ಸಹ ಅದಕ್ಕೆ ಕೈಜೋಡಿಸುವುದಾಗಿ ಭರವಸೆ ನೀಡಿದರು.
ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಜೈನ ಧರ್ಮದ ಕವಿಗಳ ಕೊಡುಗೆ ಅಮೂಲ್ಯ. ಪಂಪ, ರನ್ನ, ಪೊನ್ನ, ಜನ್ನ, ನಯಸೇನರ ಸಾಹಿತ್ಯವನ್ನ ಸ್ಮರಿಸಿದರು. ರನ್ನ ಬೆಳೆಯಲಿಕ್ಕೆ ದಾನ ಚಿಂತಾಮಣಿ ಅತ್ತಿಮಬ್ಬೆಯ ಕೊಡುಗೆ ಅಸಾರಣವಾದುದು ಎಂದು ಹೇಳಿದರು. ವಿಂಧ್ಯಗಿರಿಯ ಬಾಹುಬಲಿ ಬೆಟ್ಟ ಮತ್ತು ಚಂದ್ರಗಿರಿಯ ಬೆಟ್ಟಗಳ ಸಂಪರ್ಕಕ್ಕೆ ರೋಪ್ವೇ ಒದಗಿಸಲು ಸರ್ಕಾರ ಸಿದ್ಧವಿದ್ದು, ಆದಷ್ಟು ಬೇಗ ತಾಂತ್ರಿಕ ಸಮಸ್ಯೆಯನ್ನ ಪರಿಹರಿಸುವುದಾಗಿ ಹೇಳಿದರು.
ಅಡಿ ಎತ್ತರದಲ್ಲಿರ್ತಕ್ಕಂಥ ಬಾಹುಬಲಿಯ ದರ್ಶನಕ್ಕೆ ಸಮೀಪ ಹೋಗಬೇಕು ಅಂದರೆ, ಪಾದಸ್ಪರ್ಶ ಮಾಡಿ ಅಲ್ಲಿ ನಾವು ಆಶೀರ್ವಾದ ತಗೋಬೇಕು ಅಂದರೆ ಬೇಕಾಗಿರ್ತಕ್ಕಂಥ ಆ ಎತ್ತರಕ್ಕೆ ಹೋಗುವ ಅನುಕೂಲತೆಯನ್ನು ಏನು ನಾವು ರೋಪ್ವೇಯನ್ನು ಮಾಡಬೇಕು ಅಂಥೇಳಿ ಹಿಂದೆ ಆಲೋಚನೆ ಮಾಡಿದ್ವಿ, ಮಾಡೋದಕ್ಕಾಗಿಲ್ಲ. ಅದು ಕಾರಣಾಂತರ ಮುಂದೋಗಿದೆ, ಟೆಕ್ನಿಕಲ್ ಪ್ರಾಬ್ಲಮ್ ಇದು. ಮತ್ತು ಆ ಟೆಕ್ನಿಕಲ್ ಪ್ರಾಬ್ಲಮನ್ನು ಬಗೆಹರಿಸಿಕೊಳ್ಳೋದಕ್ಕೆ, ಅದರ ಜೊತೆಗೆ ಅದನ್ನು ಯಶಸ್ವಿ ಮಾಡೋದಕ್ಕೆ ಏನು ಪ್ರಯತ್ನ ಮಾಡಬೇಕು, ಆ ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಈ ಐತಿಹಾಸಿಕ ಕಾರ್ಯಕ್ರಮ 2030 ಇನ್ನೂ ನಡಕ್ಕೆ ಎರಡು ಚುನಾವಣೆ ಬಂದು ಹೊಕ್ಕಾವು. ಇನ್ನೂ one nation one election reservation ಏನೇನಾಗುತ್ತೋ ಆಗುತ್ತಾ. ಆದಾಗ್ಯೂ 2030ರ ಆ ಒಂದು ವಿಶೇಷವಾದ ಮಹಾಮಸ್ತಾಭಿಷೇಕದ ಬಗ್ಗೆ ಪ್ಲಾನಿಂಗ್ ಸಲುವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಲೋಚನೆ ಮಾಡ್ತಾ ಇದ್ದಾರೆ. ಪ್ಲಾನಿಂಗ್ ಮಿನಿಸ್ಟರ್ನ ತಮ್ಮ ಮಧ್ಯದೊಳಗೆ ಕರ್ಕೊಂಡು ಬಂದೀವಿ. ಮಾಡಿ 5 ವರ್ಷ ಮೊದಲೇ ಪ್ಲಾನಿಂಗ್ ಆಗಲಿ. ಸರ್ಕಾರ ಏನು ಆಲೋಚನೆ ತಾವು ಮಾಡ್ತೀರಿ, ಆ ಕಾರ್ಯಕ್ರಮವನ್ನು ರೂಪಿಸ್ತೀರಿ, ಆ ಕಾರ್ಯಕ್ರಮಕ್ಕೆ ಸದಾ ಕಾಲ ನಿಮ್ಮ ಜೊತೆಗೆ ಇರ್ತದೆ. ಎಲ್ಲ ಸರ್ಕಾರಗಳು, ಯಾವುದೇ ಪಕ್ಷದ ಸರ್ಕಾರಗಳಿರಲಿ, ಅವೆಲ್ಲ ಈ ಒಂದು ಮಹಾಮಸ್ತಾಭಿಷೇಕಕ್ಕೆ ಅಭಿಮಾನದಿಂದ ಗೌರವಿಸಿ ಪಾಲ್ಗೊಂಡಿವೆ. ಆದ್ದರಿಂದ ಆ ಕೆಲಸ.
ಸಚಿವ ಡಿ ಸುಧಾಕರ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಆರ್ಥಿಕ ಸಹಾಯ ನೀಡುತ್ತಾ ಬಂದಿದೆ. ಶ್ರೀ ಜೈನ ಮಠದ ಪಕ್ಷದಲ್ಲಿ ನೂತನವಾಗಿ ನಿರ್ಮಿಸುತ್ತಿರುವ ಕಲ್ಲಿನ ಚಾವುಂಡರಾಯ ಸಭಾ ಮಂಟಪಕ್ಕೆ 2 ಕೋಟಿ ರುಗಳನ್ನು ಒದಗಿಸಲಾಗುವುದು ಎಂದರು. ಇದೊಂದು ಅಹಿಂಸಾ ಕ್ಷೇತ್ರವಾಗಿದ್ದು, ತ್ಯಾಗಿಗಳ ದರ್ಶನದಿಂದ ಸಂತಸವಾಗಿದೆ ಎಂದರು.
ಅಹಿಂಸಾ ಮಾರ್ಗದಲ್ಲಿ ಅಹಿಂಸೆಯನ್ನು ಪ್ರಚುರಪಡಿಸ್ತಾ, ಎಲ್ಲಿ ಅಹಿಂಸೆ ಇದೆ ಅಲ್ಲಿ ಶಾಂತಿ ಇದೆ ಅನ್ನೋದನ್ನ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿರ್ತಕ್ಕಂಥ ಧರ್ಮ ಯಾವುದಾದ್ರು ಇದ್ರೆ ಅದು ಜೈನ ಧರ್ಮ. ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರವನ್ನು ತರ್ತಕ್ಕಂಥ ಸಂದರ್ಭದಲ್ಲಿ ಅಹಿಂಸೆಯನ್ನು ಬಿಟ್ಟು ಅಹಿಂಸಾ ಮಾರ್ಗವನ್ನು ಹುಡುಕಿ ಅಹಿಂಸೆಯ ಮಾರ್ಗದಲ್ಲಿ ಈ ರಾಷ್ಟ್ರಕ್ಕೆ ಸ್ವತಂತ್ರ ತಂದುಕೊಟ್ಟಿರ್ತಕ್ಕಂಥ ಉದಾಹರಣೆ ನಮ್ಮ ಕಣ್ಣಿನ ಮುಂದೆ. ಅಂಥ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ನಾವು ನೀವೆಲ್ಲ ಪುಣ್ಯವಂತರು ಅಂತ ಹೇಳ್ತಾ, ನಮ್ಮ ಏನು ಇಂಥ ಒಂದು ಮಂಗಲ ಕಲಶ ಸ್ಥಾಪನೆಯ ದಿವ್ಯ ಸಾನ್ನಿಧ್ಯದಲ್ಲಿ ಬಹಳ ಖುಷಿಯಾಯಿತು. ನಮ್ಮ 40 ಮುನಿ ಮಹಾರಾಜರು, ನಾವು ಮಹಾಮಸ್ತಕಾಭಿಷೇಕ ದಿವಸ ಮಾತ್ರ ಮುನಿ ಮಹಾರಾಜರನ್ನು ನೋಡ್ತೇವೆ. ಇವತ್ತು ಎರಡನೇ ಭಾಗ್ಯ ಅಂತ ನಾನು ಭಾವಿಸ್ತೇನೆ.
ಕ್ಷೇತ್ರದ ಪೀಠಾಧಿಪತಿಗಳಾದ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಮಾತನಾಡಿ, ಈ ಬಾರಿ ಕ್ಷೇತ್ರದಲ್ಲಿ 39 ತ್ಯಾಗಿಗಳು ಚಾತುರ್ಮಾಸ್ಯ ವ್ರತ ಆಚರಿಸುತ್ತಿದ್ದು ಧರ್ಮ ಪ್ರಭಾವನೆಯಾಗಲಿದೆ ಎಂದರು. ಚಾತುರ್ಮಾಸ್ಯದ ಅವಧಿಯ 4 ತಿಂಗಳು ದೇವಗುರು ಶಾಸ್ತ್ರಗಳ ಅಧ್ಯಯನ ಆಗಲಿದ್ದು ತಮಗೆಲ್ಲ ಮುನಿಗಳ ಸಾನ್ನಿಧ್ಯ ಸಿಗಲಿದೆ ಎಂದು ಭಕ್ತರಿಗೆ ಹೇಳಿ
ಅಲ್ವಾ? ಚಾತುರ್ಮಾಸದಲ್ಲಿ ಒಳ್ಳೆ ಧರ್ಮ ಪ್ರಭಾವನೆ ಆಗ್ಬೇಕು, ಧರ್ಮ ಮಾಡಬೇಕು, ಧ್ಯಾನ ತಪವನ್ನ ಆಚರಣೆ ಮಾಡಬೇಕು ಅಂತೇಳಿ ಸ್ಥಾಪನೆಯನ್ನು ಮಾಡಲಾಗ್ತದೆ. ಹಾಗೆ ತಾವೆಲ್ಲರೂ ಕೂಡ ಶ್ರಾವಕರು ನಿಮ್ಮ ಮನಸ್ಸಿನಲ್ಲೂ ಕೂಡ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೇಕು. ಹೊರಗಡೆ ಬರೀ ಬಾಹ್ಯ ಕಳಶವನ್ನ ಸ್ಥಾಪನೆ ಮಾಡಿ ಬೋಲಿ ಮಾಡಿ ಹರಾಜು ತಗೊಂಡು ದುಡ್ಡು ತಗೊಂಡು ಕಳಶ ತಗೊಂಡು ಮನೇಲಿ ಇಡೋದಲ್ಲ. ಚಾತುರ್ಮಾಸದಲ್ಲಿ ನಿಮ್ಮ ಅಂತರಂಗದಲ್ಲೂ ಕೂಡ ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು 4 ತಿಂಗಳು ನಾನು ಕೂಡ ನಿಯಮ ಮಾಡ್ತೀನಿ. ಎಲ್ಲಿ ನಾನು ಊರಲ್ಲಿ ಇರ್ತೀನಿ ಅಲ್ಲಿ ಸಾಧುಗಳಿದ್ರೆ ಸಾಧುಗಳ ಹತ್ರ ಹೋಗಿ ಅವರ ಪ್ರವಚನವನ್ನ ಕೇಳ್ತೀನಿ. ಹಾಗೆ ಬೆಳಗಿನ ಹೊತ್ತು ಹೋಗಿ ಮುನಿಗಳಿಗೆ ಆಹಾರವನ್ನ ಮಾಡ್ತೀನಿ, ಸಾಯಂಕಾಲದ ಹೊತ್ತು ಹೋಗಿ ಮಹಾರಾಜರಿಗೆ ವಯಾವೃತ್ತಿಯನ್ನ ಮಾಡ್ತೀನಿ ಅಂತಕ್ಕಂತಹ ಸಂಕಲ್ಪವನ್ನ ಮಾಡಿಕೊಂಡು ನೀವುಗಳು ಕೂಡ ನಿಮ್ಮ ಅಂತರಂಗದಲ್ಲಿ ಕಳಶ ಸ್ಥಾಪನೆಯನ್ನ ಮಾಡಿದ್ರೆ ಅಷ್ಟೇ ಈ ಚಾತುರ್ಮಾಸ ಅಥವಾ ಚಾತುರ್ಮಾಸ ಕಳಶ ಸ್ಥಾಪನೆಯ ಕಾರ್ಯಕ್ರಮ ಸಾರ್ಥಕವಾಗ್ತದೆ. ಇನ್ನು ಉಳಿದ ತಿಂಗಳುಗಳಲ್ಲಿ ನಾವೆಲ್ಲರೂ ಕೂಡ ಆರಾಮಾಗಿರ್ತೀವಿ. ಹಾಗಾಗಿ ತಾವೆಲ್ಲರೂ ಕೂಡ ನಿಮ್ಮ ಅಂತರಂಗದಲ್ಲೂ ಕೂಡ ಕಳಶ ಸ್ಥಾಪನೆಯನ್ನು ಮಾಡಿಕೊಳ್ಳಿ. ಹಾಗೆ ಈ 4 ತಿಂಗಳುಗಳ ಕಾಲ ಏನು ಮುನಿ ಮಹಾರಾಜರ ಒಂದು ಸಾನ್ನಿಧ್ಯ ಇದೆ ಅದರ ಸದುಪಯೋಗವನ್ನ ಪಡ್ಕೊಳ್ಳಿ. ಹಾಗೆ ನಮ್ಮೆಲ್ಲರ ವಿಷಯದಲ್ಲಿ ನಮ್ಮೆಲ್ಲರ ಒಂದು ಪುಣ್ಯದ ಉದಯದಿಂದ ಇಂತಹ ಒಂದು ಬೃಹತ್ ಸಂಘಗಳು ಎರಡು, ಪರಮ ಪೂಜ್ಯ ಸನ್ಮತಿ ಸಾಗರ್ ಮಹಾರಾಜರು, ಸಮಾಧಿ ಸಾಮ್ರಾಟ್ ತಪಶ್ಚರ್ಯಾಚಾರ್ಯ ಸನ್ಮತಿ ಸಾಗರ್ ಮಹಾರಾಜರ ಶಿಷ್ಯರಾದಂತಹ ಆಚಾರ್ಯ ಶ್ರೀ ಸುವಿಧಿ ಸಾಗರ್ ಮಹಾರಾಜರ ಹಾಗೆ ಅವರ ಸಂಘಸ್ಥ 7 ಮಂದಿ ಸಾಧುಗಳ ಒಂದು ಚಾತುರ್ಮಾಸ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ.
ಕಾರ್ಯಕ್ರಮದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಮೈಸೂರಿನ ಚಾಮುಂಡಿ ಬೆಟ್ಟ ಮತ್ತು ಯಲ್ಲಮ್ಮನ ಕ್ಷೇತ್ರದಂತೆ ಶ್ರವಣಬೆಳಗೊಳ ಕ್ಷೇತ್ರಕ್ಕೂ ಪ್ರಸಾದ ಯೋಜನೆ ತರಲು ತಾವು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲು ಮನವಿ ಮಾಡಿದರು.
ಪುರಾತತ್ವ ಇಲಾಖೆಯ ಅಧೀಕ್ಷಕರಾದ ಸುಜಿತ್ ನಯನ ಮಾತನಾಡಿ, ಕರ್ನಾಟಕದ ಬೆಂಗಳೂರು ವಲಯದಲ್ಲಿ 129 ಸಂರಕ್ಷಿತ ಮಾನ್ಯುಮೆಂಟ್ಗಳಿದ್ದು ಅವುಗಳ ರಕ್ಷಣಾ ಕಾರ್ಯ ನಡೆಯುತ್ತಿದೆ ಎಂದರು. ಕ್ಷೇತ್ರಕ್ಕೆ ಎಲ್ಲ ರೀತಿಯ ಸಹಕಾರ ನೀಡಲಾಗುವುದು ಎಂದರು.
ಸರ್ಕಾರಗಳು ಕೂಡ ಆವತ್ತಿನ ಸಂದರ್ಭಗಳಲ್ಲಿ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರವನ್ನು ನೀಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಅವರ ನೇತೃತ್ವದಲ್ಲಿ ಹೆಚ್ಚಿನ ಸಹಕಾರಗಳು ಕೂಡ ಆಗಲಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡ ಸೇರಿ ಈ ಒಂದು ಕ್ಷೇತ್ರವನ್ನು ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಒಂದು ಬೆಳೆಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ಲಿ ಅಂತ ನಾನು ವಿಶೇಷವಾಗಿ ಪ್ರಾರ್ಥನೆಯನ್ನು ಕೂಡ ಮಾಡಿ, ಇವತ್ತು ನಮ್ಮ ನಮ್ಮ ಸುಧಾಕರ್ ಸಾಹೇಬ್ರ ಬಗ್ಗೆ ನಾವು ಹೇಳೋದು ಬೇಕೇ ಇಲ್ಲ. ಮೇಡಮ್ ಅವರು ಕೂಡ ಅವ್ರ ಬಗ್ಗೆ ಸಂದರ್ಭದಲ್ಲಿ ಈ ಪವಿತ್ರವಾದಂಥ ಸಮಾರಂಭದಲ್ಲಿ ನಾವು ಕೂಡ ಭಾಗವಹಿಸಿ ಇಂತಹ ಮಹತ್ ಕಾರ್ಯಕ್ಕೆ ಕೈ ಜೋಡಿಸುವಂಥ ಅವಕಾಶ ಸಿಕ್ಕಿರುವಂಥದ್ದು ಕೂಡ ನಮ್ಮ ಒಂದು ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸ್ತಾ, ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗದೆ ಪೂಜ್ಯರು ಈಗಾಗಲೇ ಪ್ರಾಸ್ತಾವಿಕವಾಗಿ ಈ ಒಂದು ಚಾತುರ್ಮಾಸದ ಕಾರ್ಯಕ್ರಮದ ಬಗ್ಗೆ ಎಲ್ಲ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ನೀಡಿ ಮುಂದೆ ಈ ಕ್ಷೇತ್ರದ ಬೆಳವಣಿಗೆಯ ಬಗ್ಗೆಯೂ ಕೂಡ ಎಲ್ಲ ವಿಚಾರಗಳನ್ನು ಪ್ರಸ್ತಾಪ ಮಾಡಿರ್ತಕ್ಕಂಥ ಹಿನ್ನೆಲೆ ಇಂದಿನ ಪೂಜ್ಯ ಚಾರುಕೀರ್ತಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಶ್ರೀಗಳನ್ನು ಕೂಡ ನಾನು ಭಕ್ತಿಪೂರ್ವಕವಾಗಿ ವಿಶೇಷವಾಗಿ ಸ್ಮರಿಸ್ತಾ, ಇವತ್ತು ಜೈನ ಕಾಶಿ ಎಂದೇ ಹೆಸರಾಗಿರ್ತಕ್ಕಂಥ ಶ್ರವಣಬೆಳಗೊಳ ಕ್ಷೇತ್ರವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯಿಸಿದಂಥವರು ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಶ್ರೀಗಳು ಎಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಭಕ್ತಿಪೂರ್ವಕವಾಗಿ ವಿಶೇಷವಾಗಿ ತಿಳಿಸಲಿಕ್ಕೆ ಬಯಸ್ತೇನೆ. ಪೂಜ್ಯ ಇವತ್ತೇನು ನೇತೃತ್ವ ವಹಿಸಿರ್ತಕ್ಕಂಥ ಶ್ರೀಗಳು ಇವತ್ತು ಈ ಒಂದು ಕ್ಷೇತ್ರವನ್ನ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಒಂದು ಉನ್ನತಿ ಮಾಡ್ತಕ್ಕಂಥ ಕೆಲಸವನ್ನ ಪೂಜ್ಯರು ಇವತ್ತು ವಿಶೇಷವಾಗಿ ಮಾಡ್ತಾ ಇರುವಂಥದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ.
ಇದೇ ಸಂದರ್ಭದಲ್ಲಿ ಮಂಗಳವಾದ್ಯದೊಂದಿಗೆ ಎಲ್ಲ ತ್ಯಾಗಿಗಳನ್ನ ವೇದಿಕೆಗೆ ಆಹ್ವಾನಿಸಲಾಯಿತು. ವರ್ಷಾಯೋಗ ಚಾತುರ್ಮಾಸ್ಯದ ರಜತದ ಮಂಗಲ ಕಲಶದಲ್ಲಿ ಚಾರುಕೀರ್ತಿ ಶ್ರೀಗಳು ಮತ್ತು ಗಣ್ಯರು ಶ್ರೀಫಲ ಮಂಗಳ ದ್ರವ್ಯಗಳನ್ನು ಹಾಕಿ ರಜತದ ತೆಂಗಿನಕಾಯಿಯನ್ನ ಮೇಲೆ ಇರಿಸಿದ್ರು. ಚಾತುರ್ಮಾಸ್ಯ ಕುರಿತು ಆಚಾರ್ಯ ಸುವಿಧಿಸಾಗರ ಮಹಾರಾಜರು ಮತ್ತು ವಿದ್ಯಾಸಾಗರ ಮಹಾರಾಜರು ಆಶೀರ್ವಚನ ನೀಡಿದರು. ಸಾನ್ನಿಧ್ಯವನ್ನು ಆಚಾರ್ಯ ವರ್ಧಮಾನ ಸಾಗರ ಮಹಾರಾಜರು ಮತ್ತು ಸಂಘಸ್ಥ ತ್ಯಾಗಿಗಳು ಕಂಬದಹಳ್ಳಿ ಜೈನ ಮಠದ ಭಾನುಕೀರ್ತಿ ಸ್ವಾಮೀಜಿ ವಹಿಸಿದರು. ಕ್ಷೇತ್ರದ ವತಿಯಿಂದ ಸಚಿವರಾದ HK Patil ಅವರಿಗೆ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಎಲ್ಲ ತ್ಯಾಗಿಗಳಿಗೂ ಗಣ್ಯರು ಶ್ರೀಫಲವನ್ನ ಸಮರ್ಪಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಫ್ತಾಬ್ ಪಾಷಾ, ಸದಸ್ಯರಾದ SP Yashas, ಜೈನ ಸಮಾಜ ಮತ್ತು ಮಹಿಳಾ ಸಮಾಜದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇದ್ದರು. ಗುರುಗಳನ್ನ ಸ್ಮರಿಸುವ, ಗುರಿ ಮುಂದೆ ಗುರು ಹಿಂದೆ ಎಂಬುದಾಗಿ ಗುರುವನ್ನ ನೆನೆಯುವ ಶುಭ ದಿನವಾದ ಗುರುಪೂರ್ಣಿಮೆ ದಿನವನ್ನ ಎಲ್ಲೆಡೆ ಆಚರಿಸುತ್ತಿದ್ದು, ಅದೇ ರೀತಿ ಪರಮಾತ್ಮ ಸಾಯಿ ಸದ್ಗುರು ಸಿದ್ಧಾಶ್ರಮದಲ್ಲಿ ಗುರುಪೂರ್ಣಿಮೆ ಕಾರ್ಯಕ್ರಮವನ್ನ ಅತ್ಯಂತ ವಿಜೃಂಭಣೆಯಿಂದ ನಡೆಸಲಾಗಿ ಸಾವಿರಾರು ಭಕ್ತರು ಶ್ರದ್ಧಾ ಭಕ್ತಿಯಿಂದ ಆಗಮಿಸಿ ಸಾಯಿಬಾಬಾರವರ ದರ್ಶನ ಪಡೆದು ಪುನೀತರಾದರು.
ಹಿರಿಸಾವೆ ಚಿಕ್ಕೋನಹಳ್ಳಿ ಗೇಟ್ ಬಳಿಯ ಶ್ರೀ ಸದ್ಗುರು ಸಾಯಿ ಸಿದ್ದಾಶ್ರಮದಲ್ಲಿ ಗುರುಪೂರ್ಣಿಮೆ ಪ್ರಯುಕ್ತ ಬೆಳಗ್ಗೆ ಕಳಶ ಸ್ಥಾಪನೆ, ಗಂಗೆ ಪೂಜೆ, ಅಭಿಷೇಕ, ವ್ಯಾಸ ಪೂಜೆ, ಸದ್ಗುರು ಪೂಜೆ, ಭಿಕ್ಷಾವಂದನೆ, ಕುಂಭಾಭಿಷೇಕ ಮತ್ತು ಆರತಿ ಸೇರಿದಂತೆ ವಿವಿಧ ಪೂಜೆಗಳು ಜರುಗಿದ್ವು. ಕೋಲಾಟ ಶಿಕ್ಷಕ ನಿಂಗಪ್ಪ ನೇತೃತ್ವದಲ್ಲಿ ರಾಜಾಪುರದ ಮಹಿಳಾ ಕಲಾವಿದರ ತಂಡವು ಕೋಲಾಟವನ್ನ ನಡೆಸಿಕೊಟ್ರು. ಭಕ್ತರು ಸರದಿಯಲ್ಲಿ ಬಂದು ಸಾಯಿಬಾಬಾರ ಪಾದಪೂಜೆ ಮಾಡಿದರು. ಮಂಡ್ಯ, ಹಾಸನ, ತುಮಕೂರು ಜಿಲ್ಲೆಯ ವಿವಿಧ ಗ್ರಾಮಗಳ ಭಕ್ತರು ಸೇರಿದಂತೆ ಹಲವು ಜನಪ್ರತಿನಿಧಿಗಳು, ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಭಕ್ತರ ಸಹಕಾರದಿಂದ ಅನ್ನದಾನ ಕಾರ್ಯಕ್ರಮ ನಡೆಯಿತು. ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಸರ್ವ ಸಮಸ್ಯೆಗಳಿಗೂ ಗುರುವಿನಿಂದ ಪರಿಹಾರ ಸಿಗುತ್ತದೆ. ನಮಗೆ ಎಲ್ಲ ರೀತಿಯ ವಿದ್ಯೆಗಳನ್ನು ಕಲಿಸಿರುವವರಿಗೆ ಮತ್ತು ದೇವರಿಗೆ ನಮಿಸಬೇಕು. ಸಾಯಿಬಾಬಾ ದರ್ಶನ ಮತ್ತು ಪೂಜೆ ಮಾಡುವುದರಿಂದ ಒಳ್ಳೆಯದು ಆಗುತ್ತದೆ ಎಂದರು. ಗುರುಪೂರ್ಣಿಮೆಯು ಗುರುವಾರ ಬಂದಿರುವುದು ವಿಶೇಷ. ಪ್ರತಿಯೊಂದಕ್ಕೂ ಗುರು ಮುಖ್ಯ. ತಾಯಿ, ತಂದೆ, ಗುರುವನ್ನ ನಾವು ನೆನೆಯಬೇಕು ಎಂದು ಸಂಸ್ಥೆಯ ವೀರಭದ್ರಸ್ವಾಮಿ ಶಾಸ್ತ್ರಿ ಹೇಳಿದರು.
ಸಕಲ ಭಕ್ತಾದಿಗಳು ಈ ಗುರುಪೂರ್ಣಿಮೆಯ ಒಂದು ಶುಭ ದಿವಸ ಸಾಯಿಬಾಬನ ಒಂದು ಪ್ರಾರ್ಥನೆ ಮಾಡಲಿಕ್ಕೆ, ದರ್ಶನ ಮಾಡಲಿಕ್ಕೆ ಆಗಮಿಸಿರುವಂಥ ಹಿನ್ನೆಲೆಯಲ್ಲಿ ನಾವು ಕೂಡ ಬಂದು ಆ ಸ್ವಾಮಿಯನ್ನು ಪ್ರಾರ್ಥನೆ ಮಾಡುವಂಥ ಅವಕಾಶ ಸಿಕ್ಕಿರುವುದು ಕೂಡ ನಮಗೆ ತುಂಬ ಸೌಭಾಗ್ಯ ಅಂತ ನಾನು ವಿಶೇಷವಾಗಿ ಭಾವಿಸ್ತೇನೆ. ಗುರುಗಳು ಕೂಡ ಬೆಂಗಳೂರಿನ ಸಾಯಿಬಾಬಾ ಮಂದಿರದ ಕಾರ್ಯಕ್ರಮದಲ್ಲಿದ್ದಾರೆ. ಎಲ್ಲ ಭಕ್ತಾದಿಗಳೆಲ್ಲರೂ ಕೂಡ ಸೇರಿದ್ದಾರೆ. ಗುರುಗಳ ಒಂದು ಆಶೀರ್ವಾದ ಈ ದಿವಸ ಸರ್ವರಿಗೂ ಕೂಡ ಆಗುವಂಥ ಒಂದು ಶುಭ ದಿವಸ ಅಂತ ನಾವು ಭಾವಿಸಿದ್ದೇವೆ. ಇಲ್ಲಿ ಸಾಯಿಬಾಬಾ ಮಂದಿರದಲ್ಲಿ ಭಕ್ತಿಪೂರ್ವಕವಾದಂಥ ಎಲ್ಲ ಪ್ರಾರ್ಥನೆಗಳು ಭಕ್ತರಿಗೆ ಫಲಾಪೇಕ್ಷೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಈ ಕ್ಷೇತ್ರ ಇವತ್ತು ಧಾರ್ಮಿಕವಾಗಿ ಉನ್ನತಿಯನ್ನು ಪಡೀತಾ ಇರುವುದು ಕೂಡ ವಿಶೇಷ ಅಂತ ನಾವು ಭಾವಿಸ್ತಾ, ಯಾಕಂದರೆ ಸಾಯಿಬಾಬನ ಪ್ರಾರ್ಥನೆ ಮಾಡಿದರೆ ಸರ್ವ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ ಅಂತಕ್ಕಂಥ ಒಂದು ಭಾವನೆ ಪ್ರತೀತಿ ಮೊದಲಿಂದಲೂ ಕೂಡ ವಿಶೇಷವಾಗಿದೆ. ಆ ಒಂದು ಸಾಯಿಬಾಬನ ಆಶೀರ್ವಾದದಿಂದ ಸರ್ವರಿಗೂ ಯಶಸ್ಸು ಲಭ್ಯವಾಗಲಿ ಅಂತ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ರೈತರ ದಶಕದ ಕನಸಾಗಿದ್ದ ಬಾಗೂರು ಹಾಗೂ ನುಗ್ಗೇಹಳ್ಳಿ ಹೋಬಳಿಗಳ 20ಕ್ಕೂ ಹೆಚ್ಚು ಕೆರೆಗಳನ್ನು ತುಂಬಿಸುವ ಕಲ್ಲೇಸೋಮನಹಳ್ಳಿ ಏತ ನೀರಾವರಿ ಯೋಜನೆಗೆ ಅಧಿಕೃತವಾಗಿ ಚಾಲನೆ ನೀಡಲಾಗಿದೆ. ಇದರಿಂದ ರೈತರ ಕೊಳವೆ ಬಾವಿಗಳಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಲು ಸಹಕಾರಿಯಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು. ತಾಲೂಕಿನ ಬಾಗೂರು ಹೋಬಳಿಯ ನವಿಲೆ ಗ್ರಾಮದ ಬಳಿ ಇರುವ ಬಾಗೂರು ನವಿಲೆ ಸುರಂಗದ ನಿರ್ಗಮನ ದ್ವಾರದ ಹೇಮಾವತಿ ಮುಖ್ಯ ನಾಲೆಯ ಜಾಕ್ವೆಲ್ನಲ್ಲಿ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಬಾಲಕೃಷ್ಣರವರು, ಬಾಗೂರು ಹೋಬಳಿಯ ಕೆಂಬಾಳು, ಎಂ ಶಿವರ ಹಾಗೂ ನುಗ್ಗೇಹಳ್ಳಿ ಹೋಬಳಿಯ ತಗಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು 20 ಕೆರೆಗಳನ್ನು ತುಂಬಿಸುವ ಯೋಜನೆಯಾಗಿದ್ದು, ನಬಾರ್ಡ್ ನೆರವಿನಿಂದ ಸುಮಾರು 35 ಕೋಟಿ ವೆಚ್ಚದಲ್ಲಿ ಯೋಜನೆಯನ್ನು ಪೂರ್ಣಗೊಳಿಸಲಾಗಿದೆ.
ಕಳೆದ ವರ್ಷ ಪ್ರಾಯೋಗಿಕವಾಗಿ ಯೋಜನೆ ವ್ಯಾಪ್ತಿಯ ಕೆಲವು ಕೆರೆಗಳಿಗೆ ನೀರು ಹರಿಸಲಾಗಿತ್ತು. ಎಂ ಶಿವರ ಹಾಗೂ ಕೆಂಬಾಳು ವ್ಯಾಪ್ತಿಯಲ್ಲಿ ಪೈಪ್ಲೈನ್ ಕಾಮಗಾರಿ ಕೆಲವು ಭಾಗಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಪೂರ್ಣಗೊಂಡಿರಲಿಲ್ಲ. ಆದರೆ ಆ ಎಲ್ಲ ಕಾಮಗಾರಿಗಳನ್ನು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ತಿಳಿಸಲಾಗಿ ಈಗ ಯೋಜನೆಯ ಸಂಪೂರ್ಣ ಕಾಮಗಾರಿ ಪೂರ್ಣಗೊಂಡಿದ್ದು, ಈ ವರ್ಷದ ಪೂರ್ವ ಹಂಗಾಮಿನ ಪ್ರಾರಂಭದಿಂದಲೇ ಯೋಜನೆಗೆ ಚಾಲನೆ ನೀಡಲಾಗಿದೆ ಎಂದರು. ನವಿಲೆ ಬಳಿ ಇರುವ ಹೇಮಾವತಿ ಮುಖ್ಯ ನಾಲೆಯಿಂದ ಜಾಕ್ವೆಲ್ ಮೂಲಕ ಪೈಪ್ಲೈನ್ ಅಳವಡಿಸಿ ಎಡ ಮತ್ತು ಬಲಭಾಗದ 20ಕ್ಕೂ ಹೆಚ್ಚು ಕೆರೆಗಳನ್ನು ತುಂಬಿಸುವ ಯೋಜನೆಯಾಗಿದ್ದು, ಈ ಭಾಗದ ರೈತರಿಗೆ ಕೆರೆ ಕಟ್ಟೆಗಳು ತುಂಬುವುದರಿಂದ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಅನುಕೂಲವಾಗಲಿದೆ. ತಾಲೂಕಿನ ಏತ ನೀರಾವರಿ ಯೋಜನೆಗಳ ಆಧುನೀಕರಣಕ್ಕೆ ನಬಾರ್ಡ್ ವತಿಯಿಂದ 100 ಕೋಟಿ ರು ಅನುದಾನ ನೀಡುವಂತೆ ರಾಜ್ಯ ಸರ್ಕಾರ ಹಾಗೂ ನಬಾರ್ಡ್ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಅನುದಾನ ದೊರೆತರೆ ನಾಲೆಗಳ ಆಧುನೀಕರಣ ಸೇರಿದಂತೆ ಹೊಸ ಯಂತ್ರಗಳನ್ನು ಜಾಕ್ವೆಲ್ಗಳಲ್ಲಿ ಅಳವಡಿಕೆ ಮಾಡುವ ಮೂಲಕ ಯೋಜನೆಗೆ ವೇಗ ನೀಡಲಾಗುತ್ತದೆ ಎಂದರು. ಈ ವರ್ಷದ ಪೂರ್ವ ಹಂಗಾಮಿನಲ್ಲಿ ನವಿಲೆ ಏತ ನೀರಾವರಿ ಯೋಜನೆ ವ್ಯಾಪ್ತಿಯ ಕೆರೆಗಳಿಗೆ ನೀರು ಹರಿಸುವ ಸಲುವಾಗಿ ನೀರೆತ್ತುವ ಮೋಟಾರ್ಗೆ ಇದೇ ಸಂದರ್ಭದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣರವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ನವಿಲೆ ಪರಮೇಶ್, ನವಿಲೆ ನಾಗೇಶ್ವರ ನೀರು ಬಳಕೆದಾರರ ಸಂಘದ ಅಧ್ಯಕ್ಷ ಎನ್ಬಿ ನಾಗರಾಜ್, ಸಂಘದ ಕಾರ್ಯದರ್ಶಿ ದುಗ್ಗೇನಹಳ್ಳಿ ವೀರೇಶ್, ನವಿಲೆ ಕೃಷಿಪತ್ತಿನ ಅಧ್ಯಕ್ಷ ಕುಮಾರಸ್ವಾಮಿ, ಮುಖಂಡರಾದ ಹೊಸೂರು ಚಂದ್ರಪ್ಪ, ಮರಿದೇವೇಗೌಡ, ವಿಎನ್ ಮಂಜುನಾಥ್, ದೀಪು, ಭಕ್ತರಹಳ್ಳಿ ಪುಟ್ಟರಾಜು, ಸಂಪತ್ಕುಮಾರ್, ಪುಟ್ಟಸ್ವಾಮಿ, ದೇವರಾಜ್, ಎನ್ಕೆ ನಾಗಪ್ಪ, ಓಬ್ಲಾಪುರ ಬಸವರಾಜ್ ಸೇರಿದಂತೆ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಜೈನಕಾಶಿ ಶ್ರವಣಬೆಳಗೊಳದಲ್ಲಿ 39 ತ್ಯಾಗಿಗಳು ಚಾತುರ್ಮಾಸ್ಯ ವ್ರತ ಆಚರಣೆ. ಕ್ಷೇತ್ರದಲ್ಲಿನ ಕಾರ್ಯಕ್ರಮದಲ್ಲಿ ಭಾಗಿಯಾದ ಪ್ರವಾಸೋದ್ಯಮ ಸಚಿವ HK Patil. ಸಾವಿರಾರು ವರ್ಷ ಇತಿಹಾಸ, ಐತಿಹಾಸಿಕ ಮನ್ನಣೆ ಹೊಂದಿರುವ ವಿಶ್ವವಿಖ್ಯಾತ ಶ್ರವಣಬೆಳಗೊಳವನ್ನ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲು ಸರ್ಕಾರಿ ಕ್ರಮವೆಂದರು. ತಾಲೂಕಿನ ಹಿರಿಸಾವೆ ಚಿಕ್ಕೋನಹಳ್ಳಿ ಬಳಿಯ ಸದ್ಗುರು ಸಾಯಿ ಸಿದ್ದಾಶ್ರಮದಲ್ಲಿ ಗುರುಪೂರ್ಣಿಮೆ ಕಾರ್ಯಕ್ರಮ. ಬೆಳಗ್ಗೆಯಿಂದಲೇ ಪೂಜಾ ಕೈಂಕರ್ಯಗಳು. ಸಾಯಿಬಾಬಾರ ಪಾದ ಸ್ಪರ್ಶಿಸಿ ಸಾವಿರಾರು ಭಕ್ತರು ಪ್ರಾರ್ಥನೆ, ದರ್ಶನ. ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ಭೇಟಿ, ಬಾಬಾರ ದರ್ಶನ. ಆಗಮಿಸಿದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ. ಹಾಗೂ ಬಾಗೂರು ಮತ್ತು ನುಗ್ಗೇಹಳ್ಳಿ ಹೋಬಳಿ ರೈತರ ದಶಕಗಳ ಕನಸಾಗಿದ್ದ ಕಲ್ಲೆಸೋಮನಹಳ್ಳಿ ಏತ ನೀರಾವರಿ ಯೋಜನೆಗೆ ಶಾಸಕ ಸಿಎನ್ ಬಾಲಕೃಷ್ಣರಿಂದ ಚಾಲನೆ. ಬಾಗೂರು ನವಿಲೆ ಸುರಂಗದ ನಿರ್ಗಮನ ದ್ವಾರದ ಹೇಮಾವತಿ ಮುಖ್ಯ ನಾಲೆಯ ಜಾಕ್ವೆಲ್ನಲ್ಲಿ ಯೋಜನೆಗೆ ಚಾಲನೆ. 35 ಕೋಟಿ ವೆಚ್ಚದಲ್ಲಿ ಯೋಜನೆ ಪೂರ್ಣವೆಂದ ಅವರು.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.